ಶಿಕ್ಷಣ ರಂಗದ ಭೀಷ್ಮ, ಸಾಮಾಜಿಕ ಅಭಿವೃದ್ಧಿಯ ಹರಿಕಾರ, ಶೋಷಿತ ವರ್ಗದ ನಾಯಕ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆದಾನ ಮಾಡಿದ ದಣಿವರಿಯದ ಚೇತನ, ಕನಕದಾಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಮನುಜ ರೂಪದಲ್ಲಿರುವ ಭಗವಂತ ಡಾಕ್ಟರ್ ಬಿಎಫ್ ದಂಡಿನ ಅವರಿಗೆ 90ನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಡಾಕ್ಟರ್ ಬಿಎಫ್ ದಂಡಿನ ಅವರಿಗೆ ಆಯುಷ್ಯ, ಆರೋಗ್ಯ, ಅಧಿಕಾರ ದಯಪಾಲಿಸಲಿ ಎಂದು ಶುಭ ಹಾರೈಸುತ್ತೇವೆ. ಶುಭಾಶಯಗಳನ್ನು ಕೋರುವವರು ಕೆಎಸ್ಎಸ್ ಸ್ನಾತಕೋತ್ತರ ಕೇಂದ್ರ ಗದಗ, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಅರವಿಂದನಗರ ಹುಬ್ಬಳ್ಳಿ, ಕೆಎಸ್ಎಸ್ ಎಂಎಡ್ ಸ್ನಾತಕೋತ್ತರ ಕೇಂದ್ರ ಹುಬ್ಬಳ್ಳಿ, ಕೆಎಸ್ಎಸ್ ಎಂಕಾಂ ಸ್ನಾತಕೋತ್ತರ ಕೇಂದ್ರ ಹುಬ್ಬಳ್ಳಿ, ಕೆಎಸ್ಎಸ್ ಪತ್ರಿಕೋದ್ಯಮ ಸ್ನಾತಕೋತ್ತರ ಕೇಂದ್ರ ಹುಬ್ಬಳ್ಳಿ, ವಿಜಯನಗರ ಬಿಎಡ್ ಕಾಲೇಜ್ ವಿದ್ಯಾನಗರ ಹುಬ್ಬಳ್ಳಿ, ಕೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಹುಬ್ಬಳ್ಳಿ, ಕೆಎಸ್ಎಸ್ ಬಿಎಸ್ಡಬ್ಲ್ಯೂ ಮಹಾವಿದ್ಯಾಲಯ ಹುಬ್ಬಳ್ಳಿ, ವಿಜಯನಗರ ಪಿಯು ಕಾಲೇಜ್ ವಿದ್ಯಾನಗರ ಹುಬ್ಬಳ್ಳಿ, ವಿಜಯನಗರ ಪ್ರೌಢಶಾಲೆ ಉಣಕಲ್ ಕ್ರಾಸ್ ಹುಬ್ಬಳ್ಳಿ, ಸಿದ್ದೇಶ್ವರ ಪ್ರಾಥಮಿಕ ಶಾಲೆ ಸಿದ್ದೇಶ್ವರ ನಗರ ಹುಬ್ಬಳ್ಳಿ ಪ್ರಾಚಾರ್ಯರು, ಉಪನ್ಯಾಸಕರು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.